ಈ ಥರ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಕೆಳಗಡೆ ಯಂತ್ರ ಇದ್ದು ಅದರ ಮೇಲೆ ಒಂದಿರೋದು ಭಾಳ ವಿಶೇಷ. ಆಗ ಬರ್ತಾ ಇದ್ದಾಗ ಒಂದು ಚಿಕ್ಕ ದೇವಸ್ಥಾನ ಅಷ್ಟೇ ಇತ್ತು. ಈಗ ಒಂದು ಅದ್ಭುತವಾಗಿ ಕಲ್ಪನೆಗೆ ಮೀರಿದಂಥ ಒಂದು ಕಲ್ಪನೆಯಲ್ಲಿದೆ. ಗುರುಗಳು ಅದನ್ನು ತಮ್ಮ ಕೈ ಮೀರಿ, ಒಂದು ಇಮ್ಯಾಜಿನೇಷನ್ಗೆ ಮೀರಿ ಇಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಇಲ್ಲಿ ಬರ್ತಿದ್ದೀರಾ ಮತ್ತೆ ಈ ಕ್ಷೇತ್ರದ ಬಗ್ಗೆ ನಿಮ್ಮ?
ನಾನು ಸುಮಾರು 20 ವರ್ಷ, 15-20 ವರ್ಷದಿಂದ ಬರ್ತಾನೆ ಇದ್ದೀನಿ. ಪ್ರತಿ ವರ್ಷ ದಸರಾದಲ್ಲಿ ಕೆಲವು ಪೂಜೆಗಳಿಗೆ ಸ್ವಾಮಿಗಳ ಆಶೀರ್ವಾದ ತಗೊಂಡು ಹೋಗೋಕ್ಕೆ ಯಾವಾಗಲೂ ಬರ್ತಾ ಇರ್ತೀನಿ. ಈ ವರ್ಷ ಇದೆಲ್ಲ ಕೆಲಸ ಆಗಕ್ಕೆ ಶುರುವಾದಾಗ್ಲಿಂದ ನಾನು ಇಲ್ಲಿಗೆ ಬರ್ತಾ ಇದ್ದೆ. ನಿಜವಾಗ್ಲೂ ಗುರುಗಳು ಭಾಳ ಮಹತ್ವದ ಕಾರ್ಯ ಮಾಡಿದ್ದಾರೆ. ಆಮೇಲೆ ಈ ದೇವಸ್ಥಾನ ಬೇಕಾದಷ್ಟು ದೇವಸ್ಥಾನ ನೋಡಿದ್ದೀವಿ. ಈ ಥರ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಕೆಳಗಡೆ ಯಂತ್ರ ಇದ್ದು ಅದರ ಮೇಲೆ ಒಂದಿರೋದು ಭಾಳ ವಿಶೇಷ. ಆಮೇಲೆ ಸ್ವಾಮಿಗಳು ಸನಾತನ ಧರ್ಮದ ಬಗ್ಗೆ ಹಲವಾರು ವಿಚಾರಗಳನ್ನು ಸ್ಕೂಲ್ಗಳಲ್ಲಿ ಪ್ರತಿಯೊಬ್ಬ ಮಕ್ಕಳಿಗೂ ವಾರಕ್ಕೊಂದ್ಸರಿ ಆದರೂ ನಮ್ಮ ಸನಾತನ ಧರ್ಮ ಹೇಳ್ಕೊಡ್ಬೇಕು ಅನ್ನೋದು ಒಂದು ಅತ್ಯದ್ಭುತವಾದ ಕಲ್ಪನೆ. ಯಾಕೆಂದರೆ ನಮ್ಮದು ಸೆಕ್ಯುಲರಮ್ ಅಂತ ಹೇಳ್ಬೋದು, ಬಟ್ ಆದರೂ ನಮ್ಮದು ಬೇಸಿಕಲಿ ಒಂದು ಹಿಂದೂ ದೇಶ. ಸೊ ಹಿಂದೂ ಇದನ್ನು ನಾವು ಮುಂದೆ ಪರಂಪರೆ ಬೆಳೆಸ್ಕೊಂಡು ಹೋಗ್ಬೇಕಾದ್ರೆ ಮಕ್ಕಳಿಗೆ ಅದು ಒಂದೊಂದು ಜನ್ರೇಷನ್ಗೂ ಅದು ಪಾಸ್ ಆಗ್ತಾ ಹೋಗ್ಬೇಕು. ಯಾಕೆಂದರೆ ಶಂಕರಾಚಾರ್ಯರ ಕಾಲದಿಂದ ಇವತ್ತು ಇಂಥ ಒಂದು ಅದ್ಭುತವಾದ 1000 ವರ್ಷದಿಂದ ಶೃಂಗೇರಿ, ಹರಿಹರಪುರ ಇವೆಲ್ಲ ಆಗಿರೋದು ನಾವು ಅದನ್ನು ಮರೆಯೋಕ್ಕಾಗಲ್ಲ. ಆದ್ದರಿಂದ ಇದೊಂದು ಅದ್ಭುತವಾದ ಕೆಲಸ. ಮತ್ತು ಇಲ್ಲಿ ಬಂದರೆ ಒಂದು ನೆಮ್ಮದಿ, ಶಾಂತಿ ಮತ್ತು ಈ ಅಟ್ಮಾಸ್ಫಿಯರು ನದಿ ತೀರದಲ್ಲಿ, ತುಂಗಾ ನದಿ ತೀರದಲ್ಲಿರೋದು ನಿಜವಾಗ್ಲೂ ಪ್ರತಿಯೊಬ್ಬರು ಬಂದು ದೇವರ ಆಶೀರ್ವಾದ ತಗೊಂಡು ಕಣ್ಣು ತುಂಬಿಕೊಂಡು ದೇವ್ರ ನೋಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ.
16 ವರ್ಷದಿಂದ ಬರ್ತಿದ್ದೀರಾ, ಆಗ ನೋಡ್ಲಿಕ್ಕೂ ದೇವಸ್ಥಾನ ಈಗ ಹಲವಾರು ಬದಲಾವಣೆ ಆಗಿದೆ.
ಈಗ ಒಂಥರ ಮಿರಾಕಲ್ ಥರ ಆಗಿದೆ ನಿಜವಾಗ್ಲೂ ದೇವಸ್ಥಾನ. ನಾನು ಆಗ ಬರ್ತಾ ಇದ್ದಾಗ ಒಂದು ಚಿಕ್ಕ ದೇವಸ್ಥಾನ ಅಷ್ಟೇ ಇತ್ತು. ಈಗ ಒಂದು ಅದ್ಭುತವಾಗಿ ಕಲ್ಪನೆಗೆ ಮೀರಿದಂಥ ಒಂದು ಕಲ್ಪನೆಯಲ್ಲಿದೆ. ಎಸ್ಪೆಷಲಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಪಚ್ಚೆ ಕಲ್ಲಲ್ಲಿ ಆಗಿರೋದೊಂದಂತೂ ಒಂದು ನಿಜವಾಗ್ಲೂ ಭಾಳ ಅದ್ಭುತ ಅದು. ಆಮೇಲೆ ಆ ಕೆಳಗಡೆ ಯಂತ್ರ ಮಾಡಿರೋದು ಅಷ್ಟೇ. ನನಗೆ ಈಗ ಹೇಳ್ತಾ ಇದ್ರು, ಒಂದು ಸರಿ ನೋಡಿದ್ರೆ ಲಕ್ಷ ಸರಿ ನೋಡಿದಷ್ಟು ಒಂದು ಪುಣ್ಯ ಬರುತ್ತೆ ಅಂತ. ನಿಜವಾಗ್ಲೂ ಅದು ಅಲ್ಲಿ ದೇವ್ರನ್ನ ನೋಡ್ತಾ ಇದ್ರೆ ಹಾಗೆ ಕಾಣುತ್ತೆ. ಹಾಗೆ ಶೃಂಗೇರಿ ಶಾರದೆನೂ ಒಂದು ವಿಭಿನ್ನವಾದ ಕಳೆ ಇದೆ. ಆಮೇಲೆ ಗುರುಗಳು ಅದನ್ನು ತಮ್ಮ ಕೈ ಮೀರಿ, ಒಂದು ಇಮ್ಯಾಜಿನೇಷನ್ಗೆ ಮೀರಿ ಇಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರ ಪಾದಕ್ಕೆ ಯಾವಾಗಲೂ ನಾವು ನಮಸ್ಕಾರ, ಚಿರಋಣಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.